ಫೆಬ್ರವರಿ 14 ಇಂದಿಗೆ ಪುಲ್ವಾಮಾ ಅಟ್ಯಾಕ್ ಆಗಿ 5 ವರ್ಷಗಳು ಕಳೆದಿವೆ. 2019ರಲ್ಲಿ ನಡೆದ ಪುಲ್ವಾಮಾ ದಾಳಿಯ ಘಟನೆಯಲ್ಲಿ 40 ಜನ ಭಾರತೀಯ ಸಿಆರ್ಪಿಎಫ್ ಯೋಧರು ವೀರಮರಣ ಹೊಂದಿದ್ರು. ಈ ಘಟನೆಯ ಸ್ಮರಣಾರ್ಥ ಕರ್ನಾಟಕ ರಾಜ್ಯದ ಕೇಂದ್ರೀಯ ಅರೆಸೇನೆ ಪಡೆಗಳ ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ Yalahanka ದ ಸಿಆರ್ಪಿಎಫ್ ಕ್ಯಾಂಪಸ್ನ ಗ್ರೂಪ್ ಸೆಂಟರ್ನಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಸ್ಮರಣಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಸಾಕ್ಷಿಯಾಗಿ ಮಾತನಾಡಿದರು. ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ಬಳಿ ಭಯೋತ್ಪಾದಕ ದಾಳಿ ನಡೆದು ಇಂದಿಗೆ 5 ವರ್ಷ ಕಳೆದಿದೆ. ಈ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ನನ್ನ ಗೌರವ ನಮನಗಳು. ಭಾರತದ ಇತಿಹಾಸದಲ್ಲಿ ಇದೊಂದು ಕರಾಳ ದಿನವಾಗಿದ್ದು, ಯೋಧರ ತ್ಯಾಗ ಬಲಿದಾನವನ್ನ ದೇಶ ಎಂದಿಗೂ ಮರೆಯುವುದಿಲ್ಲ. ಪ್ರಾಣದ ಹಂಗು ತೊರೆದು ದೇಶದ ಗಡಿ ಕಾಯುವ ಸೈನಿಕರ ದೇಶ ಸೇವೆಯನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಭಾರತೀಯ ಸೇನೆಯಲ್ಲಿ ಬೇರೆ ಬೇರೆ ರಾಜ್ಯದ ಯೋಧರ ಜೊತೆಗೆ ನಮ್ಮ ಕರ್ನಾಟಕದ ಯೋಧರು ಕೂಡ ಇದ್ದಾರೆ ಎನ್ನುವಾಗ ನಮಗೆ ಹೆಮ್ಮೆ ಅನಿಸುತ್ತೆ. ನಮ್ಮ ದೇಶ ಶಾಂತಿ ಸುರಕ್ಷತೆಯಿಂದ ಇರೋದಕ್ಕೆ ಸೈನಿಕರ ಪಾತ್ರ ಬಹುಮುಖ್ಯವಾಗಿದ್ದು, ಅವರಿಗೊಂದು ದೊಡ್ಡ ಸಲಾಂ ಅಂತ ಹೇಳಿದರು.
ಆಫೀಸ್ ಬೇರರ್ಸ್ ಎಲ್ಲ ಕೂಡ ಇದ್ದಾರೆ, ಅರ್ಕೇಶ್ ಇದ್ದಾರೆ, ನಿಮ್ಮ ಅಧ್ಯಕ್ಷರು, ಎಲ್ಲ ವೇದಿಕೆಯೆಲ್ಲ ಗಣ್ಯರಿದ್ದಾರೆ. ನಮ್ಮ ಮೌರ್ಯ ಅವರು ಕೂಡ ನಮ್ಮ ಪಕ್ಷದ ಸ್ಪೋಕ್ಸ್ಮನ್, ನಮ್ಮ ಜನರಲ್ ಸೆಕ್ರೆಟರಿ ಕೂಡ ವೇದಿಕೆ ಇದ್ದಾರೆ. ಎಲ್ಲ ನಮ್ಮ ಮುಖಂಡರುಗಳಿದ್ದಾರೆ. ತಾವು ಕೂಡ ಎಲ್ಲ ರಾಜ್ಯದ ವಿವಿಧ ಮೂಲೆಯಿಂದ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳ ಅರ್ಪಿಸಲಿಕ್ಕೆ ಬಯಸ್ತೇನೆ. 5 ವರ್ಷದಿಂದ ಪುಲ್ವಾಮಾ ದಾಳಿ ಬಗ್ಗೆ 44 ಜನ ಸೈನಿಕರು ಸತ್ತದ ಬಗ್ಗೆ ಅವರ ಕುಟುಂಬಕ್ಕೆ ನಾವೆಲ್ಲ ದಿನ ಕ್ಷಮೆ ಕೇಳಬೇಕು. ನಮಗೋಸ್ಕರ ಅವ್ರು ಮಾಡಿದಂಥ ಪ್ರಾಣತ್ಯಾಗ, ಹೋರಾಟ, ಈ ದೇಶಕ್ಕೆ ಸೇವೆ, ಇದನ್ನೆಲ್ಲ ಸ್ಮರಿಸುವಂತ ಒಂದು ದೊಡ್ಡ ಅವಕಾಶ. ಈ ದೇಶಕ್ಕೆ ಕೃಷಿಕ, ಕಾರ್ಮಿಕ, ಶಿಕ್ಷಕ, ಕೊನೆಗೊಬ್ಬ ಸೈನಿಕ, ಇಷ್ಟು ಜನ ಮಾತ್ರ ಈ ದೇಶದ ಆಧಾರ ಸ್ತಂಭ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವು ನನ್ನನ್ನು ಕರೆಸಿ ತಮ್ಮ ಅನೇಕ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಇವತ್ತು ನನ್ನ ಹತ್ರ ತಮ್ಮ ನೋವು ಅಳಲನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ತಾವು ಕರೆದಿದ್ದೀರಿ. ಈ ದೇಶಕ್ಕೆ ರಕ್ಷಣೆ ಮಾಡೋ ಜೊತೆಗೆ ತಮ್ಮ ಕುಟುಂಬದವರೆಲ್ಲ ಕೂಡ 8-9 ತಿಂಗಳು ತಮ್ಮ ಮನೆ ಬಿಟ್ಟು ಎಲ್ಲ ಕೆಲಸವನ್ನು ಮಾಡಿ ತಾವು ರಾಷ್ಟ್ರದ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೀರಿ. ತಮಗೆ ರಾಷ್ಟ್ರ ಮುಖ್ಯ, ತಮ್ಮ ಬದುಕು ತಮ್ಮ ಜೀವನಕ್ಕಿಂತ ರಾಷ್ಟ್ರ ಮುಖ್ಯ. ಬೇಕಾದಷ್ಟು ಜನ ಭಯೋತ್ಪಾದನೆಯಲ್ಲಿ ಜೀವ ಹೋಗ್ತದೆ ಹೊರತು.